Hi, hello, welcome back to Asha's Plants and Flowers YouTube channel. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹಾಗೆ ನೋಡಿದ್ರೆ ನಮ್ಮ ಹೊಸ ವರ್ಷ ಸನಾತನ ಧರ್ಮ, ಹಿಂದೂ ಧರ್ಮದ ಪ್ರಕಾರ ಯುಗಾದಿ ಹಬ್ಬಕ್ಕೆ ನಮ್ಮೆಲ್ಲರ ಹೊಸ ವರ್ಷ. ಆದರೆ ಜನವರಿ 1 ತಾರೀಕಿಗೆ ಕ್ಯಾಲೆಂಡರ್ ಚೇಂಜ್ ಆಗೋದ್ರಿಂದ ನಾವೆಲ್ಲ ಹೊಸ ವರ್ಷ ಅಂದ್ಕೊಳ್ತೀವಿ. ಸೊ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಮತ್ತೊಮ್ಮೆ. ತುಂಬ ಜನರು ಗಿಡಗಳಿಗೆ ಫರ್ಟಿಲೈಸರ್ ಹಾಕಬೇಕು, ಏನು ಹಾಕಬೇಕು, ಯಾವ್ದು ಹಾಕಬೇಕು, ಪ್ರತಿಯೊಬ್ಬರು ಹಲವಾರು ಜನ ಯೂಟ್ಯೂಬರ್ಸ್ ವಿಡಿಯೋ ನೋಡಿ ನೀವೆಲ್ಲ ಕೇಳ್ತಾ ಇರ್ತೀರಾ, ಅಂದ್ಕೊಳ್ತಾ ಇರ್ತೀರ. ಇಷ್ಟೆಲ್ಲ ಫರ್ಟಿಲೈಸರ್ ಹೇಳ್ತಾರೆ, ಎಷ್ಟೆಲ್ಲ ಹಾಕಬೇಕು, ಏನೆಲ್ಲ ಹಾಕಬೇಕು, ಯಾವ್ದು ಹಾಕಿದ್ರೆ ಒಳ್ಳೆಯದು, ಯಾವ್ದು ಹಾಕಿದ್ರೆ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ, ಹೂಗಳು ಚೆನ್ನಾಗಿ ಬರುತ್ತೆ ಅಂತೆಲ್ಲ ತುಂಬ ಏನಾಗಿರುತ್ತೆ, ಗೊಂದಲ ಇರುತ್ತೆ ಮನಸ್ಸಿನಲ್ಲಿ. ಹೀಗಿರುವಾಗ ನಾನಿವತ್ತು ಕೆಲವೊಂದು ಈಸಿ ಟಿಪ್ಸನ್ನು ಹೇಳ್ತಾ ಇದ್ದೀನಿ. ಫರ್ಟಿಲೈಸರ್ ಮಾಡಬೇಕು, ಯಾವ್ದು ಲಿಕ್ವಿಡ್ ಹಾಕಬೇಕು, ಯಾವುದು ಸ್ಟ್ರಾಂಗ್ ಆಗಿರುವಂಥ ಘನ ಪದಾರ್ಥವನ್ನು ಹಾಕಬೇಕು ಅನ್ನೋ ಕನ್ಫ್ಯೂಷನ್ ಬೇಡ. ನಿಮಗೆ ಕ್ವಿಕ್ಕಾಗಿ ಈಸಿಯಾಗಿ ಡೈಲಿ ನಿಮಗೆ ಸಿಗುವಂಥ ವಸ್ತುಗಳನ್ನೇ ನೀವು ಗಿಡಗಳಿಗೆ ಆ್ಯಸ್ ಅ ಫರ್ಟಿಲೈಸರ್ ಅಂತ ಯೂಸ್ ಮಾಡ್ಬೋದು. ನಾವು ಡೈಲಿ ಗಿಡಗಳಿಗೆ ನೀರನ್ನು ಹಾಕ್ತೀವಿ. ಆ ನೀರನ್ನು ಹಾಕೋದ್ರ ಮುಖಾಂತರನೇ ನಾವೇನು ಮಾಡ್ಬೋದು, ಗಿಡಗಳಿಗೆ ಫರ್ಟಿಲೈಸರ್ ಮಾಡ್ಬೋದು. ಅದು ಹೇಗೆ? ಗಿಡಗಳಿಗೆ ನೀರು ಹಾಕ್ತೀವಲ್ಲ, ಬರೀ ನೀರು ಹಾಕಿದ್ರೆ ಸಾಕಾಗುತ್ತಾ? ಇಲ್ಲ, ಅದರಲ್ಲಿ ನ್ಯೂಟ್ರಿಯೆಂಟ್ಸ್ ಕೂಡ ಗಿಡಗಳಿಗೆ ತಲುಪಬೇಕು. ಹಾಗಿದ್ದಾಗ ಮಾತ್ರ ನಮಗೆ ಈ ರೀತಿಯ ರಿಸಲ್ಟ್ ನೋಡೋದಕ್ಕೆ ಸಿಗುತ್ತೆ. ಗಿಡದಲ್ಲಿ ಹೂಗಳು ಕೂಡ ಚೆನ್ನಾಗಿ ಬರುತ್ತೆ. ಗುಲಾಬಿ, ದಾಸವಾಳ, ಕನೇರಾಗಿರ್ಬೋದು, ಕನಕಾಂಬರ ಆಗಿರ್ಬೋದು, ಮಲ್ಲಿಗೆ ಆಗಿರ್ಬೋದು, ಇನ್ನೂ ಹಲವಾರು ರೀತಿಯ ವೆಜಿಟೇಬಲ್ ಪ್ಲಾಂಟ್ಸ್ ಆಗಿರ್ಬೋದು. ನೋಡಿ, ಟೊಮೆಟೊ ಇದು ತಂತಾನಾಗಿ ಬೆಳೆದಿರುವಂಥ ಸೀಡ್ನಿಂದ ತಾನೇ ಸೆಲ್ಫ್ ಸೀಡಿಂಗ್ ಆಗಿರುವಂಥ ಒಂದು ಟೊಮೆಟೊ ಗಿಡ. ಇದರಲ್ಲಿ ಫ್ಲವರಿಂಗ್ ಆಗ್ತಾ ಇದೆ. ಒಂದು ಕೂಡ ಮೊಗ್ಗು ಹೂವು ಉದುರ್ತಾ ಇಲ್ಲ. ಪ್ರತಿಯೊಂದು ಟೊಮೆಟೊ ಹೂವಿನಲ್ಲಿ ಹೂವು ಏನಾಗ್ತಾ ಇದೆ, ಹಣ್ಣಿನಲ್ಲಿ ಕನ್ವರ್ಟ್ ಆಗ್ತಾ ಇದೆ. ಇದಕ್ಕೆಲ್ಲ ಏನು ಕಾರಣ ಅಂತಂದರೆ ನಾನು ಹಾಕುವಂಥ ನೀರು. ನೀವು ಅಂದ್ಕೊಳ್ಬೋದು ನೀರು ಹೇಗೆ ಕಾರಣ ಆಗುತ್ತೆ. ಹೌದು, ನೀರಿನಲ್ಲಿ ನಾನು ಕೆಲವೊಂದು ವಸ್ತು, ನೀರಿನ ಮುಖಾಂತರ ನಾನು ಕೆಲವೊಂದು ವಸ್ತುಗಳನ್ನು ಫೀಡ್ ಮಾಡ್ತೀನಿ. ಜೊತೆಗೆ ಸ್ಟ್ರಾಬೆರಿ ಗಿಡದಲ್ಲೂ ಕೂಡ ತುಂಬ ಚೆನ್ನಾಗಿ ಇವಾಗ ಫ್ರೂಟಿಂಗ್ ಆಗ್ತಾ ಇದೆ. ಅದರಲ್ಲಿ ಮಲ್ಚಿಂಗ್ ಕೂಡ ಮಾಡಿದ್ದೀನಿ. ಯಾರಾದರೂ ಸ್ಟ್ರಾಬೆರಿ ಗಿಡಗಳನ್ನು ಬೆಳೆಸ್ತಾ ಇದ್ದರೆ ನಿಮ್ಮ ಗಿಡದಲ್ಲಿ ಏನಾದರೂ ಫ್ಲವರ್ಸ್ ಬರೋದಕ್ಕೆ ಶುರುವಾಯಿತು ಅಂದರೆ ಈ ರೀತಿ ಮಲ್ಚಿಂಗ್ ಮಾಡಬೇಕು. ನೆಕ್ಸ್ಟ್ ಬಂದು ಏನು ಆ ನೀರಿನಲ್ಲಿ ನಾವು ಕೊಡುವಂಥ ವಸ್ತುಗಳು ಅಂತಂದರೆ ಮೊದಲನೇದಾಗಿ ಹಾಲು. ಹಾಲಿನಲ್ಲಿ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಇದೆ ಅಂತ ನಾನು ಹೇಳೋದೇ ಬೇಡ. ಕ್ಯಾಲ್ಶಿಯಂ ಜೊತೆಗೆ ಇನ್ನೂ ಹಲವಾರು ರೀತಿಯ ಇದರಲ್ಲಿ ಕಂಟೆಂಟ್ ಇದೆ. ಈ ಹಾಲನ್ನು, ಹಸಿ ಹಾಲನ್ನು ಸಾಧ್ಯವಾದಷ್ಟು ಹಸಿ ಹಾಲು ಎಮ್ಮೆ ಅಥವಾ ಆಕಳ ಹಾಲನ್ನು ತೊಗೊಳ್ಳಿ, ಪ್ಯಾಕೆಟ್ ಹಾಲು ತೊಗೊಳ್ಬೇಡಿ. ಒಂದು 2 ಚಮಚ, ತುಂಬ ಏನು ಬೇಡ. ಅಯ್ಯೋ ಹಾಲು ಕಾಸ್ಟ್ಲಿ ಇದೆ, ಹಾಲು ಹೇಗೆ ಗಿಡಗಳಿಗೆ ಹಾಕೋದು? 1 ಲೀಟರ್ ನೀರಲ್ಲಿ ಒಂದು 2 ಚಮಚ ಹಾಕಿದರೆ ಸಾಕು. ಯಾವ ಗಿಡದಲ್ಲಿ ನಿಮಗೆ ಕ್ಯಾಲ್ಶಿಯಂ ಕಡಿಮೆ ಇದೆ, ಮೆಣಸಿನ್ಕಾಯಿ ಆಗಿರ್ಬೋದು, ಆಮೇಲೆ ಟೊಮೆಟೊ ಆಗಿರ್ಬೋದು, ಇನ್ನೂ ಹಲವಾರು ವೆಜಿಟೇಬಲ್ ಪ್ಲಾಂಟ್ಸ್ ಏನು ಬೆಳೆಸ್ತಾ ಇರ್ತೀವಲ್ಲ ಅವುಗಳಿಗೆ ಕ್ಯಾಲ್ಶಿಯಂ ತುಂಬ ಮುಖ್ಯ. ಆ ಸಂದರ್ಭದಲ್ಲಿ ನೀವೇನು ಮಾಡ್ಬೋದು, ನೀರು ಕೊಡೋದ್ರ ಬದಲಾಗಿ ಸಿಂಪಲ್ ನೀರನ್ನು ಹಾಕಿಬಿಡಿ, ಅದರಲ್ಲಿ ಒಂದು 2 ಚಮಚ ಹಸಿ ಹಾಲನ್ನು ಮಿಕ್ಸ್ ಮಾಡಿ ಈ ರೀತಿ ಗಿಡಗಳಿಗೆ ಕೊಡಿ. ಮಣ್ಣು ಸ್ವಲ್ಪ ಡ್ರೈ ಆಗಿರಬೇಕು. ಆ ಕಂಡೀಷನ್ನಲ್ಲಿ ನೋಡಿ ಈ ರೀತಿ ನೀರಿನ ಜೊತೆಗೆ ನೀವು ನೀರು ಹಾಕಿದಾಗತ್ತೆ, ಜೊತೆಗೆ ಫರ್ಟಿಲೈಸರ್ ಕೂಡ ಮಾಡಿದಾಗತ್ತೆ. ನಿಮಗೆ ಗೊಂದಲ ಕೂಡ ಇರಲ್ಲ, ಯಾವ್ದು ಹಾಕಬೇಕು ಏನು ಹಾಕಬೇಕು ಅನ್ನೋದು. ನಾವೆಲ್ಲ ಹೇಳೋದ್ರ ಜೊತೆಗೆ ನಿಮ್ಮ ಸ್ವಂತ ಒಂದು ಎಕ್ಸ್ಪೀರಿಯನ್ಸ್ ಹಾಗೂ ಕೆಲವೊಂದು ಎಕ್ಸ್ಪೆರಿಮೆಂಟ್ ಕೂಡ ನೀವು ಮಾಡ್ತಾ ಇರಬೇಕು. ಯಾವ್ದು ಹಾಕಿದ್ರೆ ಒಳ್ಳೆಯದಾಗುತ್ತೆ, ಯಾವುದರಿಂದ ನಮಗೆ ಒಳ್ಳೆಯ ರಿಸಲ್ಟ್ ಸಿಗ್ತಾ ಇದೆ ಅನ್ನೋದು ಕೂಡ ಇಲ್ಲಿ ತುಂಬ ಮುಖ್ಯ. ಪ್ರತಿಯೊಬ್ಬರು ಹೇಳುವಂಥ ಫರ್ಟಿಲೈಸರ್ ಕೊಡಲೇಬೇಕು ಅಂತ ಏನಿಲ್ಲ. ನೀವು ಒಂದು ಗಿಡಕ್ಕೆ ಯೂಸ್ ಮಾಡಿ ನೋಡಿ, ಅದರಿಂದ ನಿಮಗೆ ಯಾವ ಫರ್ಟಿಲೈಸರ್ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ ಅದನ್ನು ನೀವೇನು ಮಾಡ್ಬೋದು, ಯೂಸ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ಒಂದು, ಡೈಲಿ ನಾವು ತರಕಾರಿ ಕಟ್ ಮಾಡಬೇಕಾದ್ರೆ, ತರಕಾರಿ ಮಾಡಬೇಕಾದ್ರೆ ಅದಕ್ಕೆ ಈರುಳ್ಳಿ ಬೆಳ್ಳುಳ್ಳಿಯನ್ನು ಬಳಸೇ ಬಳಸ್ತೀವಿ. ಆ ಸಿಪ್ಪೆಯನ್ನು ಎಸಿಬೇಡಿ. ಒಂದು ಯಾವುದಾದ್ರೂ ಒಂದು ಕಂಟೈನರ್ ಇಟ್ಕೊಳ್ಳಿ, ಅದರಲ್ಲಿ ಆ ಸಿಪ್ಪೆಯನ್ನು ಹಾಕಿ ಒಂದು ಸ್ವಲ್ಪ ನೀರನ್ನು ಹಾಕಿಬಿಡಿ. ಒಂದು ಗಂಟೆ 2 ಗಂಟೆ ಎಷ್ಟಾಗುತ್ತೋ ಅಷ್ಟು ನೆನೆಸಿ. ಒಂದು ದಿನ 24 ಅವರ್ಸ್ ನೆನೆಸಬೇಕು ಅಂತಲೇ ಏನಿಲ್ಲ, ಒಂದು 2 ಗಂಟೆ ನೆನೆದ್ರೂ ಕೂಡ ಸಾಕು. ಅದನ್ನು ನೀವು ಡೈಲ್ಯೂಟ್ ಮಾಡುವಂಥ ಅವಶ್ಯಕತೆ ಇಲ್ಲ. ಅದನ್ನು ಏನು ಮಾಡಿ, ಜರಡಿ ಹಿಡ್ಕೊಳ್ಳಿ ಅಥವಾ ಆ್ಯಸ್ it is ಸ್ವಲ್ಪ ಸಿಪ್ಪೆಯನ್ನು ಕೈಯಿಂದ ತೆಗೆದುಬಿಟ್ಟು ಗಿಡಗಳಿಗೆ ಕೊಡೋದ್ರಿಂದ ಇದರಲ್ಲಿ ಸಲ್ಫರ್ ಜೊತೆಗೆ ಹಲವಾರು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇದೆ. ಈಗ ನಾವೇನು ಸೀವೀಡ್ ಅಂತೀವಲ್ಲ, ಅದರಲ್ಲಿರುವಂಥ ಹಲವಾರು ಪೋಷಕಾಂಶಗಳು ಈ ಈರುಳ್ಳಿ ಸಿಪ್ಪೆಯಲ್ಲಿದೆ. ಅಷ್ಟು ಪ್ರಮಾಣದಲ್ಲಿಲ್ಲ, ಆದರೆ ಸ್ವಲ್ಪ ಪ್ರಮಾಣದಲ್ಲಾದರೂ ಏನಾಗುತ್ತೆ, ನಮಗೆ ಅದರಲ್ಲಿರುವಂಥ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೂಡ ಸಿಗುತ್ತೆ. ಮೂರನೇದಾಗಿ ಅಕ್ಕಿ ತೊಳೆದಿರುವಂಥ ನೀರು. ಇದು ಕೂಡ ನೀರು. ನೀವು ಇದರಲ್ಲಿ ಎಕ್ಸ್ಟ್ರಾ ಯಾವುದೇ ರೀತಿಯ ಫರ್ಟಿಲೈಸರನ್ನು ಹಾಕ್ತಾ ಇಲ್ಲ. ಈ ಅಕ್ಕಿ ತೊಳೆದಿರುವಂಥ ನೀರು ಏನು ಸ್ಟಾರ್ಚ್ ಇರುತ್ತಲ್ಲ, ಇದು ಗಿಡಗಳಿಗೆ ತುಂಬಾ ಒಳ್ಳೆಯದು. ಈ ಅಕ್ಕಿ ತೊಳೆದಿರುವಂಥ ನೀರನ್ನು ನೀವೇನು ಮಾಡ್ಬೋದು, ಜಸ್ಟ್ ಗಿಡಗಳಿಗೆ ಕೊಡೋದ್ರ ಬದಲು ಒಂದು ವಾರ ಏನು ಮಾಡಿ ಇದನ್ನು ಫರ್ಮೆಂಟ್ ಮಾಡಿ, ಅಂತಂದರೆ ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡಿಡಿ. ಒಂದೆರಡು ದಿನದ ಅಕ್ಕಿ ತೊಳೆದಿರುವಂಥ ನೀರು, ಅದರಲ್ಲಿ ಸ್ವಲ್ಪ ಹುಳಿ ಅಂಶ ವಾಸನೆ ಬರೋದಕ್ಕೆ ಶುರುವಾಗುತ್ತೆ. ಆ ಒಂದು ಸ್ಟಾರ್ಚ್ ಇರುವಂಥ ಅಕ್ಕಿ ತೊಳೆದಿರುವಂಥ ನೀರನ್ನು ನೀವು ಮಿಲಿಬಗ್ಸ್ ಇರುವಂಥ ಜಾಗದಲ್ಲಿ ಅಥವಾ ಗಿಡಗಳ ಮೇಲೆ ಏನು ಮಾಡಿ ಸ್ಪ್ರೇ ಮಾಡೋದ್ರಿಂದ ಆ ಮಿಲಿಬಗ್ಸ್ ಕೂಡ ತುಂಬಾ ಕಂಟ್ರೋಲಿಗೆ ಬರುತ್ತೆ. ನೋಡಿ, ಇದು ಕೂಡ ಸೆಲ್ಫ್ ಸೀಡಿಂಗ್. ನಾನು ಯಾವುದೇ ರೀತಿಯ ವೆಜಿಟೇಬಲ್ಸನ್ನು ಬೆಳೆಸಿಲ್ಲ. ಆ ಹಾಗಲಕಾಯಿ ಬಳ್ಳಿ ಅದರಲ್ಲೂ ಕೂಡ ಇವಾಗ ಕಾಯಿ ಆಗ್ತಾ ಇದೆ. ನೆಕ್ಸ್ಟ್ ಬಂದು ಡೈಲಿ ಗಾರ್ಡನ್ನಲ್ಲಿ ನಾವು ಹೂವನ್ನು ಹಾರ್ವೆಸ್ಟ್ ಮಾಡ್ತೀವಿ. ಆ ಹೂಗಳನ್ನು ದೇವರಿಗೆ ಏರಿಸಿರ್ಬೋದು ಅಥವಾ ತಲೆಗೆ ಮುಡ್ಕೊಂಡಿರ್ಬೋದು. ಆ ಹೂಗಳನ್ನು ಒಂದು ಗಂಟೆನೋ ಅಥವಾ ನಿಮಗೆ ಸಮಯ ಇದ್ದರೆ ಒಂದು 2-3 ಗಂಟೆ ನೆನೆಯೋದಕ್ಕೆ ಬಿಟ್ಬಿಡಿ. ಇಲ್ಲ ಅಂತಂದರೆ ಒಂದು ದಿನ ಬಿಟ್ಟರು ಕೂಡ ತುಂಬಾ ಒಳ್ಳೆಯದು. ಇದರಲ್ಲಿ ಚೆಂಡು ಇದೆ, ಸೇವಂತಿಗೆ ಇದೆ, ದಾಸವಾಳ ಇದೆ, ಗುಲಾಬಿ ಹೂ ಇದೆ, ಯಾವುದು ನಿಮಗೆ ಸಿಗುತ್ತೋ ಆ ಹೂಗಳು. ಇದರಲ್ಲಿ ನಾವು ಗಿಡಗಳಿಗೆ ಹೂ ಬರಲಿ ಅಂತ ಪೊಟ್ಯಾಷಿಯಂ ಫಾಸ್ಫರಸ್ ಹಾಕ್ತೀವಲ್ಲ, ಆ ಫಾಸ್ಫರಸ್ ಮತ್ತು ಪೊಟ್ಯಾಷಿಯಂ ಈ ಹೂಗಳಲ್ಲಿ ತಲುಪೋದ್ರಿಂದ ಆ ಹೂಗಳಲ್ಲೂ ಕೂಡ ಅದೇ ಕಂಟೆಂಟ್ ಇರೋದ್ರಿಂದ ಈ ನಾರ್ಮಲ್ ಹೂಗಳನ್ನು ನೆನೆಸಿರುವಂಥ ನೀರು ಕೂಡ ಗಿಡಗಳಿಗೆ ಒಂದು ರೀತಿಯ ಫರ್ಟಿಲೈಸರ್. ನೋಡಿ, ನಾವು ಯಾವುದೇ ರೀತಿಯ ಎಫರ್ಟ್ ಹಾಕ್ತಾ ಇಲ್ಲ, ಏನು ಹಾಕ್ತಾ ಇಲ್ಲ. ನಮ್ಮ ಹತ್ರ ವೇಸ್ಟ್ ಇರುವಂಥ ವಸ್ತುಗಳಿಂದ ಗಿಡಗಳಿಗೆ ನೀರಿನ ಮುಖಾಂತರ ಫರ್ಟಿಲೈಸರ್ ಮಾಡ್ತಾ ಇದ್ದೀವಿ. ನೋಡಿ, ಎಷ್ಟು ಸಿಂಪಲ್ ಅಲ್ವಾ? ನೀವು ಅಂದ್ಕೊಳ್ಬೋದು ಇದನ್ನು ಗಿಡಗಳಿಗೆ ಸ್ಪ್ರೇ ಮಾಡ್ಬೋದಾ ಅಂತ. ಖಂಡಿತ ಸ್ಪ್ರೇ ಮಾಡ್ಬೋದು. ಚೆಂಡುವಿನಲ್ಲಿ ತುಂಬಾ ಡಾರ್ಕ್ ಸ್ಮೆಲ್ ಇದೆ, ಜೊತೆಗೆ ಸೇವಂತಿಗೆ ಗಿಡದಲ್ಲೂ ಕೂಡ ಒಂದು ರೀತಿಯ ವಾಸನೆ ಇರೋದ್ರಿಂದ ಆ ಒಂದು ತೀಕ್ಷ್ಣವಾದಂಥ ವಾಸನೆ ಗಿಡಗಳ ಮೇಲೆ ಸ್ಪ್ರೇ ಮಾಡೋದ್ರಿಂದ ಗಿಡಗಳ ಎಲೆಗಳು ಆರೋಗ್ಯಕರವಾಗಿರುತ್ತೆ, ಅದ್ರ ಮೇಲೆ ಯಾವುದೇ ರೀತಿಯ ಕೀಟಗಳು ಕೂಡ ಅಟ್ಯಾಕ್ ಮಾಡಲ್ಲ. ಮತ್ತು ನೀವೇನು ಮಾಡ್ಬೋದು, ಇದನ್ನು ಕಂಪೋಸ್ಟ್ ಬಿನ್ನಿಗೆ ಹಾಕ್ಬೋದು ಅಥವಾ ಯಾವುದಾದ್ರೂ ಒಂದು ಮಣ್ಣಿನಲ್ಲಿ ಏನು ಮಾಡ್ಬೋದು ಹಾಕಿ ಅದ್ರ ಮೇಲೆ ಮಣ್ಣಿನ ಮಿಕ್ಸ್ಚರನ್ನು ಹಾಕಿ ಗಿಡಗಳನ್ನು ಕೂಡ ನೆಡ್ಬೋದು. ನಾನಿಲ್ಲಿ ಏನು ಮಾಡ್ತಾ ಇದ್ದೀನಿ, ಅದೇ ಹೂವಿನಲ್ಲಿ ಮತ್ತೆ ಅಕ್ಕಿ ತೊಳೆದಿರುವಂಥ ನೀರನ್ನು ಹಾಕಿ ಮತ್ತೊಂದು ದಿನದವರೆಗೆ ನೆನೆ ಇಟ್ಟು ನೆಕ್ಸ್ಟ್ ಡೇ ಮತ್ತೆ ನೀರು ಹಾಕುವಾಗ ನಾನು ಅದನ್ನು ಯೂಸ್ ಮಾಡ್ಕೊಳ್ತೀನಿ. ನೆಕ್ಸ್ಟ್ ಬಂದು ಟೀ ಮಾಡ್ತೀವಿ. ಆ ಟೀಯನ್ನು ಟೀ ಪೌಡ್ರ್ ಏನು ಮಾಡಿರ್ತೀವಿ, ಉಳಿದ್ಬಿಟ್ಟಿರುತ್ತಲ್ಲ, ಅದನ್ನು ಡಸ್ಟ್ಬಿನ್ನಿಗೋ ಅಥವಾ ಸಿಂಕಲ್ಲೋ ಎಸೆದು ಬಿಡ್ತೀವಿ. ಈ ರೀತಿ ಮಾಡಬೇಡಿ, ಕಂಪ್ಲೀಟಾಗಿ ವಾಶ್ ಔಟ್ ಮಾಡಿ. ಅದರಲ್ಲಿರುವಂಥ ಸಕ್ಕರೆ ಅಂಶ ಕಂಪ್ಲೀಟಾಗಿ ಹೋಗಬೇಕು. ಹಾಲಿನ ಅಂಶ ಉಳಿದ್ರೆ ನಡೆಯುತ್ತೆ, ಯಾಕಂತಂದರೆ ನಾವು ಆವಾಗಲೇ ಗಿಡಗಳಿಗೆ ಹಾಲನ್ನೇ ಕೊಟ್ವಿ. ಆದರೆ ಸಕ್ಕರೆ ಅಂಶ ಯಾವುದೇ ಕಾರಣಕ್ಕೂ ಇಡಬಾರ್ದು. ಕಂಪ್ಲೀಟಾಗಿ ಅದರ ನೀರು ಟ್ರಾನ್ಸ್ಪರೆಂಟ್ ಆಗೋವರೆಗೂ ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಅದರಲ್ಲಿ ನೀವೇನಾದರೂ ಹಸಿ ಶುಂಠಿ ಹಾಕಿದರೆ ಅದು ಕೂಡ ಒಳ್ಳೆಯದು, ಅದು ಕೂಡ ಗಿಡಗಳಿಗೆ ಯಾವುದೇ ರೀತಿ ಹಾನಿ ಮಾಡಲ್ಲ. ಆದರೆ ಸಕ್ಕರೆ ಅಂಶ ಹೋಗೋವರೆಗೂ ಚೆನ್ನಾಗಿ ತೊಳೆದ್ಬಿಡಿ. ಒಂದು 2-3 ನೀರನ್ನು ಹರಿಯುವಂಥ ನೀರು, ಅಂದರೆ ನಲ್ಲಿ ನೀರಿನಲ್ಲಿ ತೊಳೆದ್ರೆ ಇನ್ನೂ ಒಳ್ಳೆಯದು. ನಾನು ಫಾರ್ ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ. ಈ ರೀತಿ ತೊಳೆದು ನೀವೇನು ಮಾಡ್ಬೋದು, ಇದನ್ನು 1-2 ಗಂಟೆ ಅಥವಾ ಒಂದು ದಿನ ನೆನೆಯೋದಕ್ಕಿಟ್ಟು ಆ ತೊಳೆದಾದ ನಂತರ ಆ ಟೀ ಪೌಡರ್ ನೀರನ್ನು ಕೂಡ ಗಿಡಗಳಿಗೆ ಕೊಡ್ಬೋದು. ನೋಡಿ, ಈ ರೀತಿ ಟ್ರಾನ್ಸ್ಪರೆಂಟ್ ಆಗಬೇಕು. ಇಲ್ಲ ಅಂತಂದರೆ ನೀವೇನು ಮಾಡ್ಬೋದು, ಇದನ್ನು ಜರಡಿ ಹಿಡ್ಕೊಂಡು ಈ ಟೀ ಪೌಡ್ರನ್ನು ಚೆನ್ನಾಗಿ ಒಣಸ್ಕೊಳ್ಳಿ. 1-2 ದಿನದವರೆಗೆ ಚೆನ್ನಾಗಿ ಒಣಗಿಸಿದ ನಂತರ, ಅದು ಒಣಗಿದ ನಂತರ ಗಿಡಗಳಿಗೆ ಆ್ಯಸ್ ಅ ಕಂಪೋಸ್ಟ್ ಥರ ಯೂಸ್ ಮಾಡ್ಬೋದು. ತುಂಬ ಜನರಿಗೆ ಕಂಪೋಸ್ಟ್ ತರೋದಕ್ಕಾಗಿರ್ಬೋದು, ಬಾಯ್ ಮಾಡೋದಕ್ಕಾಗಿರ್ಬೋದು ಆಗಲ್ಲ. ಒಂದು 2-3 ಗಿಡ ಇರುತ್ತೆ. ಹೀಗಿರುವಾಗ ಎಷ್ಟು ಕಂಪೋಸ್ಟ್ ತರಬೇಕು ಅನ್ನೋದು ಅರ್ಥ ಆಗಲ್ಲ, ಹಾಗೆ ನಮಗೆ ಅದು ಬಜೆಟ್ ಫ್ರೆಂಡ್ಲಿ ಕೂಡ ಅನಿಸಲ್ಲ. ಹೀಗಿರುವಾಗ ನೋಡಿ, ಈ ರೀತಿ ಟೀ ಪೌಡ್ರನ್ನೇ ನೀವು ಒಣಗಿಸಿ ಡಬ್ಬದಲ್ಲಿ ಸ್ಟೋರ್ ಮಾಡಿಟ್ಕೊಂಡ್ಬಿಟ್ಟು ನೀರು ಕೊಡೋದಕ್ಕೂ ಮುಂಚೆ ಈ ರೀತಿ ಜಸ್ಟ್ ಮಣ್ಣಿನಲ್ಲಿ ಒಂದು 2-3 ಚಮಚದಷ್ಟು ಸ್ಪ್ರಿಂಕಲ್ ಮಾಡಿ ಮಣ್ಣಿನಲ್ಲಿ ಮಿಕ್ಸ್ ಮಾಡಿ ನೀರನ್ನು ಕೊಡೋದ್ರಿಂದ ಕೂಡ ಗಿಡದ ಮಣ್ಣು ಹಗುರ ಆಗುತ್ತೆ. ನೋಡಿ, ಜಸ್ಟ್ ಸ್ಪೂನ್ನಿಂದ ನೀವು ಗಿಡದ ಟಿಲ್ಲಿಂಗ್ ಮಾಡಿದ್ರೂ ಕೂಡ ಗಿಡ ಎಷ್ಟು ಹೆಲ್ದಿಯಾಗಿದೆ, ಹಗುರವಾಗಿದೆ ಅನ್ನೋದು ಗೊತ್ತಾಗುತ್ತೆ. ಈ ರೀತಿ ನೀವು ಮಣ್ಣಿನಲ್ಲಿ ಗಿಡದ ಕಟ್ಟಿಂಗ್ಗಳನ್ನು ಹಾಕಿದ್ರೂ ಕೂಡ ಆ ಗಿಡದಲ್ಲಿ ಕಟ್ಟಿಂಗ್ಸ್ ತುಂಬ ಬೇಗ ಗ್ರೋ ಆಗುತ್ತೆ. ನೋಡಿ, ಚಿಕ್ಕ ಕಟ್ಟಿಂಗ್ ಎರಡೇ ಎರಡು ಬ್ರಾಂಚಸ್ ಇದೆ, ಆಲ್ರೆಡಿ ಅದರಲ್ಲಿ ಮೊಗ್ಗು ಬರ್ತಾ ಇದೆ. ಇದರಲ್ಲೇ ಮಲ್ಲಿಗೆ ಹೂವಿನ ಕಟ್ಟಿಂಗ್ ಇದೆ, ಜೊತೆಗೆ ಇನ್ನೆರಡು ದಾಸವಾಳದ ಕಟ್ಟಿಂಗ್ ಕೂಡ ಹಾಕಿದ್ದೀನಿ, ಅವು ಕೂಡ ಬೆಳೀತಾ ಇದೆ. ಈ ರೀತಿ ಕಟಿಂಗ್ಸ್ಗಳಿಗೂ ಕೂಡ ನೀವೇನು ಮಾಡ್ಬೋದು, ಸಿಂಪಲ್ಲಾಗಿ ಹೆಚ್ಚಿನ ಫೀಡಿಂಗ್ ಮಾಡೋದ್ರ ಬದಲು ಈ ರೀತಿ ಟೀ ಪೌಡ್ರನ್ನ ಕೊಡೋದ್ರಿಂದ ಅದು ಕೂಡ ನ್ಯಾಚುರಲ್ ನೈಟ್ರೋಜನ್ನ ಸೋರ್ಸ್ ಆಗಿ ಕೆಲಸ ಮಾಡುತ್ತೆ. ಆ ನಂತರ ಆಲ್ ಟೈಮ್ ಫೇವ್ರೇಟ್, ನನ್ನ ಫೇವ್ರೇಟ್ ಹಾಗೂ ಗಿಡಗಳ ಫೇವ್ರೇಟ್ ಅಂತಲೇ ಹೇಳ್ಬೋದು, ಕಾಫಿ ಪೌಡರ್. ಇದು ಕೂಡ ತುಂಬ ಜನರ ಮನೆಯಲ್ಲಿ ಸರ್ವೇ ಸಾಮಾನ್ಯವಾಗಿ ಸಿಕ್ಕೇ ಸಿಗುತ್ತೆ. ನೀರಿನ ಬದಲಾಗಿ ನೀವೇನು ಮಾಡ್ಬೋದು, ಇದನ್ನು ಕೂಡ ಗಿಡಗಳಿಗೆ ಕೊಡ್ಬೋದು. ನಿಮ್ಮ ಹತ್ರ ಪ್ರಶ್ನೆ ಬರ್ಬೋದು, ಡೈಲಿ ಕೊಡಬೇಕಾ ಯಾವುದೇ ರೀತಿಯ ಫರ್ಟಿಲೈಸರನ್ನು? ಬೇಡ. ಇವತ್ತು ಈರುಳ್ಳಿ ಸಿಪ್ಪೆಯನ್ನು ಒಂದೆರಡು ಗಿಡಕ್ಕೆ ಕೊಡಿ, ನಾಳೆ ಅಕ್ಕಿ ತೊಳೆದಿರುವಂಥ ಸಿಪ್ಪೆ ನೀರನ್ನು ಇನ್ನೆರಡು ಗಿಡಗಳಿಗೆ ಕೊಡಿ. ಡೇ ಬೈ ಡೇ ಚೇಂಜಸ್ ಮಾಡಿ ಬೇರೆ ಬೇರೆ ಗಿಡಗಳಿಗೆ ಕೊಡಿ. ಇವತ್ತು ಈರುಳ್ಳಿ ಸಿಪ್ಪೆ ಕೊಟ್ಟೆ, ಅದೇ ಗಿಡಕ್ಕೆ ಅಕ್ಕಿ ತೊಳೆದಿರುವಂಥ ನೀರನ್ನು ಕೊಡಬೇಡಿ. ನಿಮಗೆ ಯಾವುದು ಯಾವತ್ತು ಅನುಕೂಲ ಆಗುತ್ತೋ ಆ ಒಂದು ಲಿಕ್ವಿಡನ್ನು ನೀರಿನ ರೂಪದಲ್ಲಿ ಈ ಫರ್ಟಿಲೈಸರನ್ನು ಗಿಡಗಳಿಗೆ ಕೊಡ್ಬೋದು. ಡೈಲಿ ಯಾವುದೇ ರೀತಿಯ ಸಿಪ್ಪೆ ಆಗಿರ್ಬೋದು, ಅಕ್ಕಿ ತೊಳೆದಿರುವಂಥ ನೀರನ್ನು ಡೈಲಿ ಕೊಡೋ ಹಾಗಿಲ್ಲ, ಗಿಡಗಳಿಗೂ ಕೂಡ ಏನಾಗುತ್ತೆ, ತೊಂದರೆ ಆಗುತ್ತೆ. ಹಾಗಾಗಿ ಒಂದೆರಡು ಗಿಡಕ್ಕೆ ಇದನ್ನು ಕೊಟ್ಟರೆ ಯಾವುದು ನಿಮಗೆ ಯಾವ ಒಂದು ಫರ್ಟಿಲೈಸರ್ ಅಥವಾ ಯಾವ ಒಂದು ವಾಟರ್ ಕಂಟೆಂಟ್ ಇರುವಂಥ, ಅಂದರೆ ಫರ್ಟಿಲೈಸರ್ ಕಂಟೆಂಟ್ ಇರುವಂಥ ಲಿಕ್ವಿಡ್ ಸಿಗುತ್ತೋ ಅದನ್ನು ಏನು ಮಾಡಿ ಆವತ್ತಿನ ದಿನ ಹಾಕಿ ಒಂದೆರಡು ನಾಲ್ಕು ದಿನ ಗ್ಯಾಪ್ ಮಾಡಿ ನೀವು ಮತ್ತೊಂದು ಲಿಕ್ವಿಡನ್ನು ಕೊಡ್ಬೋದು. ಆ ನಂತರ ನೆಕ್ಸ್ಟ್ ಬರುವಂಥದ್ದು ಇದೆಲ್ಲಕ್ಕಿಂತ ಹೆಚ್ಚು ಇದರೆಲ್ಲದರ ಅಪ್ಪ ಅಂತಲೇ ಹೇಳ್ಬೋದು, ಸೀವೀಡ್ ಮೈಕ್ರೋನ್ಯೂಟ್ರಿಯೆಂಟ್ಸ್. ಇದನ್ನು ನೀವು ಗಿಡಗಳ ಮೇಲೆ ಫಾಲಿಯರ್ ಸ್ಪ್ರೇ ಮಾಡೋದ್ರಿಂದ ಗಿಡದ ಎಲೆಗಳ ಬೆಳವಣಿಗೆ ಚೆನ್ನಾಗಾಗತ್ತೆ, ಬೇರುಗಳು ಸ್ಟ್ರಾಂಗ್ ಆಗುತ್ತೆ. ಎಲ್ಲ ಹೂಗಳು ಹಣ್ಣಿನ ತರಕಾರಿಗಳಿಗೆ ಇದನ್ನು ನೀವು ಕೊಡೋದ್ರಿಂದ ತುಂಬಾ ಒಳ್ಳೆಯ ರಿಸಲ್ಟ್ ನಿಮಗೆ ಸಿಗುತ್ತೆ. ಇದನ್ನು ನಾನು 4 ವರ್ಷದಿಂದ ಯೂಸ್ ಮಾಡ್ತಾ ಬಂದಿದ್ದೀನಿ. ನಾನು ಕಂಟಿನ್ಯೂಸ್ ಆಗಿ ಯೂಸ್ ಮಾಡೋದು ಸಾಗರಿಕ. ಈ ಸಾರಿ ಸಿಗಲಿಲ್ಲ ಅನ್ನೋದ್ರಿಂದ ಇದು ಐಝೈಮ್ ಅಂತ ಸಿಕ್ಕಿದೆ. ಇದು ಕೂಡ ಚೆನ್ನಾಗಿ ರಿಸಲ್ಟ್ ಸಿಕ್ಕಿದೆ ನನಗೆ. ಲಾಸ್ಟ್ ವೀಡಿಯೋನಲ್ಲೂ ಕೂಡ ತೋರಿಸಿದ್ದೀನಿ. ನೆಕ್ಸ್ಟ್ ಬಂದು ಇವಾಗ ಚಳಿಗಾಲದಲ್ಲಿ ತುಂಬಾ ಎಲೆಗಳು ಡಲ್ಲಾಗಿ ಕಾಣಿಸುತ್ತೆ. ಯಾಕಂತಂದರೆ ಶುಷ್ಕ ವಾತಾವರಣ, ಮಳೆ ವಾತಾವರಣದಲ್ಲಿ ನೀರಿನ ಅಂಶ ಕಡಿಮೆ ಆಗಿರೋದ್ರಿಂದ ಗಿಡ ತುಂಬ ಡಲ್ಲಾಗಿದೆ ಅಂತ ಅನ್ನಿಸ್ತಾ ಇದ್ದರೆ ನೀವೇನು ಮಾಡ್ಬೋದು, ಈ ಎಪ್ಸಮ್ ಸಾಲ್ಟಿನೇ ಇದೆಯಲ್ಲ, ಇದನ್ನು 1 ಲೀಟರ್ ನೀರಿನಲ್ಲಿ ಒಂದು ಅರ್ಧ ಚಮಚ ಅಥವಾ 1 ಚಮಚ ಹಾಕಿ ಚೆನ್ನಾಗಿ ಡೈಲ್ಯೂಟ್ ಮಾಡಿ ಒಂದು 2 ನಿಮಿಷದಲ್ಲಿ ಇದು ಮಿಕ್ಸ್ ಆಗೋಗ್ಬಿಡುತ್ತೆ. ಇದನ್ನು ಗಿಡಗಳ ಮೇಲೆ ಸ್ಪ್ರೇ ಮಾಡಿ ಹಾಗೂ ಮಣ್ಣಿನಲ್ಲೂ ಕೊಡೋದ್ರಿಂದ ಗಿಡಗಳು ತುಂಬಾ ಹೆಲ್ದಿಯಾಗಿ ಲಶ್ ಗ್ರೀನಾಗಿ ಹಚ್ಚ ಹಸಿರಾಗಿ ಕಾಣಿಸುತ್ತೆ. ನೋಡಿದ್ರಲ್ಲ, ನೀರಿನ ಬದಲಾಗಿ ಗಿಡಗಳಿಗೆ ನಾವು ಯಾವ ರೀತಿ ಡೈಲಿ ಯಾವುದಾದ್ರೂ ಒಂದು ವಸ್ತುವಿನಿಂದ ಗಿಡಗಳನ್ನು ಆರೋಗ್ಯಕರವಾಗಿ ಕಾಪಾಡ್ಕೊಳ್ಬೋದು. ಯಾವುದೇ ಕೆಮಿಕಲ್ ಯೂಸ್ ಇಲ್ಲ, ಯಾವುದೇ ಹೆಚ್ಚಿನ ಖರ್ಚಿಲ್ಲದೆ ನಾವು ಗಿಡಗಳಿಗೆ ಹೇಗೆ ಫರ್ಟಿಲೈಸರ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆಲ್ಲರಿಗೂ ಯೂಸ್ಫುಲ್ ಆಗಿದೆ ಅಂದ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಗಿಡಗಳು ಡಲ್ ಆಗಿರುತ್ತೆ, ಹಳದಿ ಆಗಿರುತ್ತೆ. ಈ ರೀತಿಯ ಗಿಡಗಳಿಗೆ ನೀವು ಎಪ್ಸಮ್ ಸಾಲ್ಟ್ ನೀರನ್ನು ಕಂಟಿನ್ಯೂಸ್ ಆಗಿ ವಾರದಲ್ಲಿ ಒಂದು 2 ಸರಿನಾದರೂ, ತುಂಬ ಬೇಡ, 1 ಲೀಟರ್ ನೀರಿನಲ್ಲಿ ಒಂದು ಅರ್ಧ ಚಮಚ ಹಾಕಿ ವಾರದಲ್ಲಿ 2 ದಿನ ಕೊಟ್ಟರೂ ಕೂಡ ಆ ಗಿಡ ತುಂಬ ಬೇಗ ರಿಕವರ್ ಆಗುತ್ತೆ. ಆದರೆ ಮಣ್ಣು ಏನು ಮಾಡಿ ಆದಷ್ಟು ಸಡಿಲಗೊಳಿಸಿ ಒಣಗಿರುವಂಥ ಮಣ್ಣಿನಲ್ಲಿ ಕೊಡಿ. ಇದರಿಂದ ಗಿಡಕ್ಕೆ ತುಂಬ ಬೇಗ ರಿಸಲ್ಟ್ ಚೆನ್ನಾಗಿ ನೋಡೋದಕ್ಕೆ ಸಿಗುತ್ತೆ. ಹಸಿ ಮಣ್ಣಿನಲ್ಲಿ ಯಾವುದೇ ರೀತಿಯ ಫರ್ಟಿಲೈಸರನ್ನು ಕೊಡೋದಕ್ಕೆ ಹೋಗಬೇಡಿ. ಇದರಿಂದ ನಿಮಗೂ ಗಿಡಗಳಿಗೂ ಒಳ್ಳೆಯದಲ್ಲ, ಹಾಗೂ ನಾವು ಹಾಕುವಂಥ ಫರ್ಟಿಲೈಸರ್ ಕೂಡ ವೇಸ್ಟ್ ಆಗಿ ಹೋಗ್ಬಿಡುತ್ತೆ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮುಗಿಸ್ತಾ ಇದ್ದೀನಿ. ಚಾನಲ್ಗೆ ಹೊಸದಾಗಿ ಬಂದು ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching. Bye. Happy gardening.